ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರವರೇ, ಸೀನರಾಗಿರ್ತಕ್ಕಂಥ Yadgir ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸೋದರಿ ಲಲಿತಾ ಅನ್ಪುರ್ ಅವರೇ, Yadgir ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಧ್ವಜಾರೋಹಣ ಸಮಾರಂಭದಲ್ಲಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಹೈದರಾಬಾದ್ ಕರ್ನಾಟಕ ಈಗಿನ ಕಲ್ಯಾಣ ಕರ್ನಾಟಕ ಭಾಗವು ಭಾರತ ಸ್ವಾತಂತ್ರ್ಯ ನಂತರ 1 ವರ್ಷ 1 ತಿಂಗಳು 2 ದಿನಗಳ ನಂತರ ಸ್ವಾತಂತ್ರ್ಯವನ್ನು ಪಡೆಯಿತು. ಈ ಸ್ವಾತಂತ್ರ್ಯ ಪಡೆಯುವ ಪ್ರಕ್ರಿಯೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿರಂತರ ಹೋರಾಟಗಳು ನಡೆದುಕೊಂಡು ಬಂದಿದ್ದು, ಈ ಹೋರಾಟದ ಮುಂಚೂಣಿ ನಾಯಕತ್ವವನ್ನು ಈ ಭಾಗದಲ್ಲಿ ಅನೇಕರು ವಹಿಸಿ ಈ ಭಾಗಕ್ಕೆ ಸ್ವಾತಂತ್ರ್ಯ ಕೊಡಿಸ್ತಕ್ಕಂಥ ಕೆಲಸ ಕೂಡ ಮಾಡಿದರು. ಈ ಹೋರಾಟದ ಹಿನ್ನೆಲೆಯಲ್ಲಿ ನಾವು ಅವಲೋಕಿಸಿದೆ ಆದರೆ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವ ಪೂರ್ವದಲ್ಲಿ ಇಂಡಿಯನ್ ಇಂಡಿಪೆಂಡೆನ್ಸ್ ಆ್ಯಕ್ಟ್ ಪ್ರಕಾರವಾಗಿ ಭಾರತೀಯ ರಾಜರನ್ನು ಕುರಿತು ಆಗಿನ 565 ಸಂಸ್ಥಾನಗಳು ರಾಜರಿಗೆ ಕೆಲವು ರಿಯಾಯಿತಿಗಳನ್ನು ನೀಡಿತ್ತು. ಆ 565 ರಾಜರುಗಳ ಸ್ವಾತಂತ್ರ್ಯ ಭಾರತಕ್ಕೆ ಸ್ವಾತಂತ್ರ್ಯ ಪಾಕಿಸ್ತಾನಕ್ಕೆ ಇಲ್ಲವೇ ತಾವೇ ಸ್ವಾತಂತ್ರ್ಯವಾಗಿ ದೇಶವನ್ನು ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ಆ ಕಾಯ್ದೆ ನೀಡಿತ್ತು. ಅದರಂತೆ ಕಾಶ್ಮೀರ ರಾಜ್ಯ ಹರಿ ಸಿಂಗ್ ಸ್ವಾತಂತ್ರ್ಯ ದೇಶವನ್ನು ಕಟ್ಟಲು ಹೊರಟಿದ್ದ. ಇತ್ತ ಜುನಾಗಢ ಪಾಕಿಸ್ತಾನವನ್ನು ಸೇರಲಿಕ್ಕೆ ಬಯಸಿತ್ತು. ಮತ್ತೊಂದು ಕಡೆ ಹೈದರಾಬಾದ್ ನಿಜಾಮರ ಮೀರ್ ಉಸ್ಮಾನ್ ಅಲಿ ಪಾಕಿಸ್ತಾನಕ್ಕೆ ಸೇರ ಬಯಸಿ ಪಾಕಿಸ್ತಾನದೊಂದಿಗೆ ಮಾತುಕತೆಗಳನ್ನು ಆಡಿದ್ದು, ಅದಕ್ಕೆ ಭೌಗೋಳಿಕ ವ್ಯಾಪ್ತಿ ದೂರದಿಂದಾಗಿ ಪಾಕಿಸ್ತಾನ ಆತನನ್ನು ಸೇರಿಸಿಕೊಳ್ಳಲು ನಿರಾಕರಿಸಿ ತನ್ನದೇ ಆದ ಒಂದು ದೇಶವನ್ನು ಕಟ್ಟಿಕೊಳ್ಳಲಿಕ್ಕೆ ಆತನಿಗೆ ಸಹಾಯ ಹಸ್ತವನ್ನು ಚಾಚಿತು. ಹೈದರಾಬಾದ್ ನಿಜಾಮರ ಮೀರ್ ಉಸ್ಮಾನ್ ಅಲಿ ವಿಶ್ವಸಂಸ್ಥೆಗೆ ತನ್ನ ಅಹವಾಲುಗಳನ್ನು ಸಲ್ಲಿಸಿ ಹೈದರಾಬಾದ್ ಪ್ರಾಂತವನ್ನು ಸ್ವಾತಂತ್ರ್ಯ ದೇಶವೆಂದು ಘೋಷಣೆ ಮಾಡುವ ಹವಣೆಯಲ್ಲಿದ್ದು, ಇಂಥ ಸಂದರ್ಭದಲ್ಲಿ ಭಾರತದ ಮುಕುಟಮಣಿ ಎಂದೇ ಪ್ರಸಿದ್ಧವಾದ ಕಾಶ್ಮೀರ ವಿಷಯದಲ್ಲಿ ಆಗಿನ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು ಮಧ್ಯಪ್ರವೇಶದಿಂದಾಗಿ ಅದು ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆ ವಹಿಸಿ ಯಥಾಸ್ಥಿತಿಯನ್ನು ಕಾಪಾಡುವಂತಾಯಿತು. ಈ ಸಮಸ್ಯೆಯನ್ನು ಈ ಭಾಗದ ಕಲ್ಯಾಣ ಹೈದರಾಬಾದ್ ಕರ್ನಾಟಕ ಭಾಗವನ್ನು ಈ ಭಾಗದ ಹೈದರಾಬಾದ್ ಸಂಸ್ಥೆಯನ್ನು ಈ ಸಮಸ್ಯೆಯನ್ನು ಬಗೆಹರಿಸಲು ಆಗಿನ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರು ಅವರು ಗೃಹ ಸಚಿವರಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲರನ್ನು ನೇಮಿಸಲಾಯಿತು. ಇತ್ತ ನಿಜಾಮನ ಮಂತ್ರಿಯಾಗಿದ್ದ ಕಾಸಿಂ ರಿಜ್ವಿ ಹಾಗೂ ಆತನ ಹಿಂಬಾಲಕರ ಪಡೆ ರಜಾಕಾರರೆಂದು ಹಾಗೂ ಬಹಳ ಈ ಭಾಗದಲ್ಲಿ ಬಹಳ ಪ್ರಸಿದ್ಧವಾಗಿತ್ತು. ಹಾಗೂ ಈ ಒಂದು ರಜಾಕಾರರ ಇಡೀ ಹೈದರಾಬಾದ್ ಪ್ರಾಂತದ ತುಂಬೆಲ್ಲ ಅತ್ಯಾಚಾರ, ಕೊಲೆ, ಸುಲಿಗೆ, ದರೋಡೆಗಳ ಮಾಡುವ ಮೂಲಕ ಬಹುಸಂಖ್ಯಾತರ ಭಾವನೆಗಳಿಗೆ ಘಾಸಿಯನ್ನು ಉಂಟು ಮಾಡಿ ತಮ್ಮದೇ ಆದ ಸ್ವಾತಂತ್ರ್ಯ ದೇಶ ನಿರ್ಮಾಣ ಕಡೆಗೆ ಮುನ್ನುಗ್ಗುತ್ತಲಿದ್ದರು. ಗೃಹ ಸಚಿವರಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಆಪರೇಷನ್ ಪೋಲೋವನ್ನು ಆರಂಭಿಸಿ ಕೆ.ಎಂ. ಮುನ್ಷಿ ಎನ್ನುವ ಮಹಾನ್ ನಾಯಕನ ನಿಜಾಮನ ಆಸ್ಥಾನಕ್ಕೆ ಮಾತುಕತೆಗಾಗಿ ಕಳಿಸಿದರು. ಕೆ.ಎಂ. ಮುನ್ಷಿ ಅವರು ಎಂಡ್ ಆಫ್ ಆನ್ ಎರಾ ಪುಸ್ತಕದ ಆವೃತ್ತಿಯಂತೆ ಆಪರೇಷನ್ ಕಾರ್ಯಾಚರಣೆಯ ಎಂತಲೂ ಕರೆಯುತ್ತಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ರಜಾಕರ ಸೈನ್ಯವನ್ನೆಲ್ಲ ಸೋಲಿಸಿ ಇಡೀ ಹೈದರಾಬಾದ್ ಸಂಸ್ಥಾನವನ್ನು ಭಾರತದಲ್ಲಿ ವಿಲೀನಗೊಳಿಸಲಾಯಿತು.